ಬರಲೇಬೇಕು ಅಂತ ಹೇಳಿ ಬಹಳ ಆಸ್ಥೆಯಿಂದ ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಿದ್ದೇನೆ. ಕಾರಣ ಏನು ಅಂತಂದ್ರೆ, ಸಂತೋಷ್ ಏನೇ ಒಂದು ಕೆಲಸ ಮಾಡಿದ್ರು ಅತ್ಯಂತ ಸಂತೋಷವಾಗಿ ಮಾಡುವಂತ ವ್ಯಕ್ತಿ. ಯಾವುದಾದ್ರೂ ಒಂದು ಕಾರ್ಯಕ್ರಮಕ್ಕೆ ಹೋಗಿ ಕಾರ್ಯಕ್ರಮದಲ್ಲಿ ನೂರಕ್ಕೆ ನೂರು ಅವರ ಕೊಡುಗೆಯನ್ನ ಕೊಟ್ಟ ನಂತರ ಅದೆಷ್ಟೋ ಕಾರ್ಯಕ್ರಮಗಳಲ್ಲಿ ಅವರು ತನಗೆ ಆದಾಯ ಎಷ್ಟು ಬರುತ್ತೆ ಅನ್ನುವ ಯೋಚನೆಗಿಂತ ತಾನು ಹಿಡಿದಿರುವ ಕಾರ್ಯಕ್ರಮವನ್ನ ಅತ್ಯಂತ ಯಶಸ್ವಿಯಾಗಿ ಮಾಡಬೇಕು ಅಂತೇಳಿ ಮಾಡುವಂತ ಒಬ್ಬ ಉತ್ಸಾಹಿ ಯುವಕ. ಹಾಗಾಗಿ ಇಂಥ ಯುವಕರಿಗೆ ಬೆಂಬಲಿಸಬೇಕು ಅನ್ನುವಂಥ ಒಂದು ಯುವ ಮನಸ್ಥಿತಿ ನಂದು ಇರೋದಕ್ಕೋಸ್ಕರವೇ ಈ ಕಾರ್ಯಕ್ರಮಕ್ಕೆ ಅತ್ಯಂತ ಆಸ್ಥೆಯಿಂದ ಬಂದಿದ್ದೇನೆ. ಅದಕ್ಕಿಂತ ವಿಶೇಷ ಏನು ಅಂತಂದ್ರೆ, ಬಹುತೇಕ ಈ ಕಾರ್ಯಕ್ರಮದಲ್ಲಿ.
ಎಲ್ಲರಿಗೂ ನಮಸ್ಕಾರ, ಶುಭ ಸಂಜೆ. ಜಾಸ್ತಿ ಟೈಮ್ ತಗೊಳ್ಳೋದಿಲ್ಲ. ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಗಣ್ಯರು, ಮೊದಲನೇದಾಗಿ ಅಜಿತ್ ಗುರುಗಳೇ, ಸದಾನಂದ್ ಅವರೇ, Suresh chikkanna ಅವರೇ, ತೇಜಸ್ ಅವರೇ, ಅನೇಕ ಕಲಾವಿದರು ಬಂದಿದ್ದೀರಾ. ಈ S K creations basically ಒಂದು ಪ್ಲಾಟ್ಫಾರ್ಮ್. ಈ ಪ್ಲಾಟ್ಫಾರ್ಮ್ is ನಿಮ್ಮ ಟ್ಯಾಲೆಂಟನ್ನು ಕ್ಯಾಪ್ಚರ್ ಮಾಡಲಿಕ್ಕೆ, ಡಿಜಿಟಲ್ಗೆ ಹಾಕ್ಲಿಕ್ಕೆ ಒಂದು ಪ್ಲಾಟ್ಫಾರ್ಮ್ ಬೇಕು ಅಂತ ಹೇಗೆ ಯೂಟ್ಯೂಬ್ ಎಲ್ಲ ಬಂತು, ಹಾಗೆ ನಮ್ಮದೇ ಒಂದು ದೇಸಿಯ ಸ್ಟೈಲಲ್ಲಿ ಒಂದು ಪ್ಲಾಟ್ಫಾರ್ಮ್ ಕ್ರಿಯೇಟ್ ಮಾಡಿ ಅದನ್ನು ಕ್ಯಾಪ್ಚರ್ ಮಾಡಿ ಟ್ಯಾಲೆಂಟನ್ನು ನೆಕ್ಸ್ಟ್ ಲೆವೆಲ್ಗೆ ತೊಗೊಂಡು ಹೋಗಬೇಕು. Entertainment is all about reaching people. So ಆ ರೀಚಿಂಗ್ ಪೀಪಲಲ್ಲಿ Santhosh kashyap ಮಾಡಿರ್ತಕ್ಕಂಥ ಈ ಒಂದು ಸಾಹಸಕ್ಕೆ ತಮ್ಮದೆಲ್ಲ ಒಂದು ಚಪ್ಪಾಳೆ ಬರಬೇಕು. ನಿಮಗೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಸಂತೋಷನ ಈ ಪ್ರಯತ್ನಕ್ಕೆ ಚಪ್ಪಾಳೆ. ಪ್ರತಿ ಸಲ ಮಕ್ಕಳು ಈ ಸ್ಟೇಜನ್ನ ಯೂಸ್ ಮಾಡಿಕೊಂಡು ತಮ್ಮ ಪ್ರತಿಭೆಯನ್ನ ಜಗತ್ತಿಗೆ ತೋರಿಸುವ, ಆ ಸ್ಟೇಜ್ ಫಿಯರ್ ಅನ್ನ ಲೂಸ್ ಮಾಡುವ, ಆ ಸ್ಟೇಜ್ ಫಿಯರ್ ಅನ್ನ ವಿನ್ ಮಾಡುವ ಶಕ್ತಿಯನ್ನ ಈ ವೇದಿಕೆ ಕೊಡುತ್ತೆ. ಈ ವೇದಿಕೆಯನ್ನ ನೀವು ಬೇರೆ ಬೇರೆ ಇದೊಂಥರ ಮೆಟ್ಟಲ್ ತರ ಯೂಸ್ ಮಾಡಿಕೊಂಡು ಬೇರೆ ವೇದಿಕೆಗೆ ಹೋಗ್ಬೇಕು. ಈ ಒಂದು ಪ್ರಯತ್ನಕ್ಕೆ ನನ್ನ ಸಂಪೂರ್ಣ ಬೆಂಬಲವಿದೆ. ಅನೇಕ ಪ್ರತಿಭೆಗಳನ್ನ ಸಂತೋಷ್ ಗುರ್ತು ಮಾಡಿ ಟಿವಿ ಚಾನೆಲ್ ಆಗಿರ್ಬೋದು, ರೇಡಿಯೋ ಚಾನೆಲ್ ಆಗಿರ್ಬೋದು, ಪಿಕ್ಚರ್ ನಿರ್ದೇಶಕರಾಗಿರ್ಬೋದು ಹೇಳುವ ಉದಾಹರಣೆ ಈ ವೇದಿಕೆಯಲ್ಲಿ ಬಂದಿದೆ. ಈ ವೇದಿಕೆಯಲ್ಲಿ ಆ ಶಕ್ತಿ ಇದೆ. ಈ ವೇದಿಕೆಯಲ್ಲಿ ಸಂತೋಷ್ ಮಾಡಿರುವ ವೇದಿಕೆಯಲ್ಲಿ ಅನೇಕ ಪ್ರತಿಭಾವಂತರಿಗೆ ಅವಕಾಶ ಮಾಡಿಕೊಡುವ, ದಾರಿ ಮಾಡಿಕೊಡುವ, ಒಂದು ಗೈಡೆನ್ಸ್ ಮಾಡಿಕೊಡುವ ಒಂದು ಹುನ್ನ ಒಂದು ಥಾಟ್ ಪ್ರಾಸೆಸ್ ಅನ್ನ ಇಟ್ಕೊಂಡಿರ್ತಕ್ಕಂಥ ಸಂತೋಷ್ ಅವರಿಗೆ ನನ್ನ ಬೆಂಬಲವಿದೆ. Use this stage to go to places. I wish all the best for all the children who are performing here, performing artist, dancers ಆಗಿರ್ಬೋದು, ಮ್ಯೂಸಿಷಿಯನ್ಸ್ ಆಗಿರ್ಬೋದು.
Wishing you all the best for your performance. Let your performance reach the national level and make it a big uh, news. Thank you very much. Good night. ಹೆಚ್ಚು ಮಾತಾಡೋದಿಲ್ಲ, ಬೋರ್ ಮಾಡೋದಿಲ್ಲ. Thank you. Bye.
Siri music M D ಇವರು ಎಲ್ಲ ಹೊಸ ಪ್ರತಿಭೆಗಳಿಗೆ ಸಿನಿಮಾ ವಿಚಾರದಲ್ಲಿ ಸಪೋರ್ಟ್ ಮಾಡ್ತಾ ಇರುವಂತಹ ಆಡಿಯೋ ಕಂಪನಿ ಎಂ ಡಿ ಮತ್ತು ಸಿರಿ ಟಿವಿ, ನಾನು ವರ್ಕ್ ಮಾಡ್ತಾ ಇರುವಂತಹ ಸಿರಿ ಟಿವಿ ನನಗೆ ಎಷ್ಟು ಮುಕ್ತವಾದಂತಹ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳಿದ್ರೆ, ನಿರೂಪಣೆ ವಿಚಾರದಲ್ಲಿ, ಇಂಟರ್ವ್ಯೂ ವಿಚಾರದಲ್ಲಿ ಏನೇನು ಯೂಸ್ ಮಾಡ್ತೀಯ ಎಲ್ಲವನ್ನೂ ಚೆನ್ನಾಗಿ ಮಾಡ್ತೀಯ ಅನ್ನುವಂಥ ನಂಬಿಕೆ ಒಂದ್ ಕಡೆ ಆದ್ರೆ, ಅಟ್ the same time ನೀನು ಎಷ್ಟು ಹಾಡುಗಳು ಹಾಡ್ತೀಯ, ಎಷ್ಟು ಆಲ್ಬಮ್ಸ್ ಹಾಡ್ತೀಯ, ಎಲ್ಲವನ್ನೂ ಹಾಡು, ಎಲ್ಲಾ ರೀತಿಯಾದಂಥ ಜೊತೆಗೆ ಒಳ್ಳೆ ಸಂಬಳ ಕೂಡ ಕೊಡ್ತೀಯ ಅನ್ನೋದನ್ನು ಹೇಳಬೇಕು. ಅದ್ರ ಜೊತೆಗೆ ಎಲ್ಲ ತರದಲ್ಲೂ ನನಗೆ ಸಪೋರ್ಟ್ ಮಾಡ್ತಾ ಇರುವಂತಹ ನನ್ನ ಪ್ರೀತಿಯ M D Suresh chikkanna sir, ದಯವಿಟ್ಟು ನಮ್ಮ ಮಾತುಗಳು.
ಎಲ್ರಿಗೂ ನಮಸ್ಕಾರ. ವೇದಿಕೆ ಮೇಲಿರುವಂಥ ಗಣ್ಯರಿಗೆ ನಮಸ್ಕಾರ. S K creations Santhosh Kashyap ಅದ್ಭುತ ನೋಡ್ತಾ ಇದ್ದೀರಾ, ಅದ್ಭುತ ನಿರೂಪಕ, ಜೊತೆಗೆ ಒಳ್ಳೆಯ ಹಾಡುಗಾರ, ಜೊತೆಗೆ ಎಲ್ಲರನ್ನು ಮೋಡಿ ಮಾಡಿ ಎಲ್ಲರನ್ನೂ ತನ್ನತ್ತ ಸೆಳೆಯುವಂಥ ಶಕ್ತಿ ಸಂತೋಷ್ ಕಶ್ಯಪ್ ಹತ್ರ ಇದೆ. ಇವರಿಗೆ ಬೆಂಬಲವಾಗಿ ಅವಾಗಲೇ ಹೇಳ್ತಾ ಇದ್ರು ಸಂಬರ್ಗಿ ಸರ್, ಮಾತಿನಲ್ಲಿ ಕಠಿಣತೆ ಇದ್ರು ಹೃದಯ ತುಂಬಾ ದೊಡ್ಡದಾಗಿದೆ. ನಿಮ್ಮ ಬೆಂಬಲ ಅವರಿಗೆ ತುಂಬಾ ಯಾವಾಗಲೂ ನಿಮ್ಮ ನಿಮ್ಮ ಸ್ಮರಿಸ್ತಾ ಇರ್ತಾನೆ. ಏನೇ ಒಂದು ಡೈಲಾಗ್ ಡೆಲಿವರಿ ಮಾಡ್ಬೇಕಂದ್ರು ಸಂಬರ್ಗಿ ಸರ್ ನೆನ್ಸ್ಕೊಂಡು ಮಾಡ್ತೀನಿ ಅಂತ ಹೇಳ್ತಾನೆ. ಆಮೇಲೆ ಆಧ್ಯಾತ್ಮಿಕ ಹತ್ರ ಬಂದಾಗ ನಮ್ಮ ಅಜಿತ್ ಗುರೂಜಿಗಳು ಅವ್ರಿಗೆ ಯಾವಾಗ್ಲೂ ಬೆನ್ನೆಲುಬಾಗಿ ನಿಂತಿರ್ತಾರೆ. ದೂರದಿಂದನೂ ಆಶೀರ್ವಾದ, ಅಂದ್ರೆ ಹತ್ರದಿಂದ ಮನಸ್ಸಿಗೆ ಹತ್ರದಿಂದ ಆಶೀರ್ವಾದ ಮಾಡ್ತಾ ಇರ್ತಾರೆ. ನಿಮ್ಮ ಆಶೀರ್ವಾದ ಹಾಗೆ ಸದಾ ಇರ್ಲಿ. ಜೊತೆಗೆ ಗಂಡಸಿ ಸದಾನಂದ್ ನೋಡಿದ್ರೆ ಗೋಲ್ಡ್ ಮ್ಯಾನ್, ಆಲ್ವೇಸ್ ಎಂತ ಒಂದು ಎನರ್ಜೆಟಿಕ್ ಪರ್ಸನಾಲಿಟಿ. ಸೊ ನೀವು ಅವ್ರ ಜೊತೆ ಬಂದಿದ್ದೀರಾ ಅಂದ್ರೆ ಕಾರ್ಯಕ್ರಮದಲ್ಲಿದ್ದೀರಾ, ಅವ್ರು ತುಂಬಾ ಸಪೋರ್ಟ್ ಮಾಡ್ತೀರಾ. ಬೆಳಗ್ಗೆ ತಾನೇ ಫೋನ್ ಮಾಡಿ ಹೇಳ್ತಾ ಇದ್ರು, ಗಂಡಸಿ ಇಲ್ಲದಿದ್ರೆ ನನ್ನ ಕಾರ್ಯಕ್ರಮ ಇಷ್ಟೊಂದು ಅದ್ದೂರಿಯಾಗಿ ನಡೆಯಕ್ಕೆ ಆಗ್ತಾನೆ ಇರಲಿಲ್ಲ ಅಂತ ಹೇಳಿ. ಜೊತೆಗೆ ನಾನು ಲಾಸ್ಟ್ ಟೈಮ್ ಅಮೆರಿಕಾದಲ್ಲಿ ಅಕ್ಕ ನೋಡಿದಾಗ ನಿಮ್ಮ ಡ್ಯಾನ್ಸ್ ನೃತ್ಯನ ನಾನು ನೋಡಿದ್ದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇವಾಗ ಇಲ್ಲಿ ಈ ಸ್ಟೇಜ್ ಮೇಲೆ ನೋಡಿದ್ ನಂಗೆ ತುಂಬಾ ಖುಷಿ ಆಗುತ್ತೆ. ಧನ್ಯವಾದಗಳು. ಜೊತೆಗೆ ನಮ್ಮ ಏರಿಯಾ ಪಕ್ಕದಲ್ಲೇ ಇದ್ದೀರಿ ನೀವು, ಕುಮಾರ ಪಾರ್ಕಲ್ಲೇ, ಸೊ ತುಂಬಾ ಖುಷಿ ಆಗುತ್ತೆ. ಹಾಗೆ ನಮ್ಮ ಹೀರೋ, ಅಪ್ಕಮಿಂಗ್ ಹೀರೋ ಆಗ್ಲಿ, ಒಳ್ಳೇದಾಗ್ಲಿ. Good Arjun and then Jyestha, okay, and then ನಮ್ಮ ಒಡವರ್ ಇರ್ಲಿ, ಎಲ್ಲರಿಗೂ ಧನ್ಯವಾದಗಳು, welcome. And then Santhosh Kashyap ತುಂಬಾ ಚೆನ್ನಾಗಿ ಮುಂದುವರಿತಾ ಇದೆಯಾ. ಕಳೆದ ವ- ವರ್ಷ ನಾನು ಇದೇ ಸ್ಟೇಜ್ನಲ್ಲಿ ಹೇಳಿದ್ದೆ, ನೀನು ನಮ್ಮ Siri music ಹಾಡು ಹೇಳ್ತೀಯ ಅಂತ ಹೇಳಿ. ಸೊ ನಿನ್ನ ಹಾಡುಗಳು ಆಲ್ರೆಡಿ ರಾರಾಜಿಸ್ತಾ ಇದೆ. More than one lakh plus views ಹೋಗಿದೆ. ಹಾಗೆ ಆಗ್ಲಿ, ನಿನ್ನ ಇನ್ನ ಮುಂದಿನ ಭವಿಷ್ಯ ಉಜ್ವಲ ಆಗಿರ್ಲಿ. ಸೊ ನಾವೆಲ್ಲ ಜೊತೆಲಿ ಇರ್ತೀವಿ, ನಮ್ಮನ್ನ ಜೊತೆಲಿ ಕರ್ಕೊಂಡು ಹೋಗು. ಧನ್ಯವಾದಗಳು. Thank you, thank you ಎಲ್ರಿಗೂ.
ಎಲ್ಲರಿಗೂ ನಮಸ್ಕಾರ. ವೇದಿಕೆ ಮೇಲಿರೋ ಮಹಾನ್ ವ್ಯಕ್ತಿಗಳಿಗೆ ನನ್ನ ನಮಸ್ಕಾರ. ಮೊದಲನೇದಾಗಿ ನನ್ನ ಸ್ನೇಹಿತ ಸಂತೋಷ್ ಅವರಿಗೆ ನಾನು ಇಲ್ಲಿ ಬರೋ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳು. ಆ, ಇಲ್ಲಿ ಹಾಡಿರೋ ವ್ಯಕ್ತಿಗಳಿಗೆ, ನೃತ್ಯ ಮಾಡೋ ವ್ಯಕ್ತಿಗಳಿಗೆ ನೋಡಿ ತುಂಬ ಮನಸ್ಸು ತುಂಬ ಸಂತೋಷ ಆಯಿತು. ಹೀಗೆ ಎಸ್ ಕೆ ಕ್ರಿಯೇಷನ್ಸ್ ಇನ್ನೂ ಬೆಳೀಲಿ, ಇನ್ನೂ ದೊಡ್ಡದಾಗಲಿ ಅಂತ ನಾನು ಆಶಿಸ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.
ನಾವು ಮಾತಾಡಲ್ಲ ಅಂದ್ರೂ ಬಿಡ್ತಾ ಇಲ್ಲ ಸ್ನೇಹಿತರು, ಆತ್ಮೀಯರು. ನಮ್ಮ ಯಾವಾಗಲೂ ಅಷ್ಟೇ ಎಲ್ರಿಗೂ ಬೆನ್ತಟ್ಟು ಬೆಳೆಸ್ತಿರುವಂಥ ನಮ್ಮ ಸಿರಿ ಚಾನಲ್ ಮಾಲೀಕರು, ಆ, ನಮ್ಮ ಎಲ್ಲ ವೇದಿಕೆ ಮೇಲಿರೋ ಎಲ್ಲ ಗಣ್ಯರಿಗೂ ಮೊದಲನೇದಾಗಿ ನಮಸ್ಕಾರ. Santhosh Kashyap S K creation ಮಾಡಿದಾಗಿಂದ ನಾನು ತುಂಬಾ ಜೊತೆಲಿರ್ತೀವಿ. ಯಾಕೆಂದರೆ ಪಾಪ ಅವನೇನು ಕೇಳಲ್ಲ, ಸರ್ ನೀವು ಜೊತೆಲಿರಿ ಸರ್, ನಾನು ಧೈರ್ಯವಾಗಿ ಕೆಲಸ ಮಾಡ್ತೀನಿ. ನನ್ನ ಬ್ಲೆಸ್ಸಿಂಗ್ ಯಾವತ್ತೂ ಇರುತ್ತೆ ಸಂತೋಷ್. ಚೆನ್ನಾಗಿ ಮಾಡಿ. ಇದೇ ರೀತಿ ನಾವು ನಿಮ್ಮ ಕಾರ್ಯಕ್ರಮನ ಪ್ಯಾಲೇಸ್ ಗ್ರೌಂಡಲ್ಲಿ ನೋಡಬೇಕು, ಈ ಸಾಹಿತ್ಯ ಪರಿಷತ್ಗಿಂತ ಇನ್ನೂ ದೊಡ್ಡ ಮಟ್ಟದಲ್ಲಿ ನೋಡಬೇಕು ಅಂತ ಆಶಿಸ್ತೀನಿ. ಧನ್ಯವಾದಗಳು.
ಎಲ್ರಿಗೂ ನಮಸ್ಕಾರ. So Santosh very good friend of mine. So ಅವರಿಂದ ಇಲ್ಲಿರೋ ಸುಮಾರು ವ್ಯಕ್ತಿಗಳು ನನಗೆ ಪರಿಚಯ. ಸೊ ನಮ್ಮ ಗುರೂಜಿಯವರು ನನಗೆ ಒಂದು ದಾರಿ ತೋರ್ಸೋಕ್ಕಾಗಿರ್ಬೋದು, ಪ್ರತಿಯೊಂದಕ್ಕೂ ನನ್ನ ಬೆನ್ನೆಲುಬಾಗಿ ನಿಂತಿರುವಂಥ ನಮ್ಮ ಗುರೂಜಿ ಆಗಿರ್ಬೋದು, ಪ್ರಶಾಂತ್ ಸರ್ ಆಗಿರ್ಬೋದು, ಮತ್ತು ಸರ್ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಯಡಿಯೂರು ಶ್ರೀ ಸಿದ್ಧಲಿಂಗೇಶ್ವರ ಮಾಡಬೇಕಾದ್ರೆ ಬಸವಣ್ಣಾಗಿ ಅವರು ಪಾತ್ರ ನಿರ್ವಹಿಸ್ತಾ ಇದ್ರು. ಸೊ ಅವರು ಪರಿಚಯ ನನಗೆ. ಸೊ ನಮ್ಮ ವೆರಿ ಗುಡ್ ಫ್ರೆಂಡ್ ಸಿರಿ ಟೈ ಸಿರಿ ಟಿ ವಿಯಲ್ಲಿ ಸೊ ಎಸ್ ಕೆ ಕ್ರಿಯೇಷನ್ ಇನ್ನೂ ಒಂದು ದೊಡ್ಡ ಮಟ್ಟಕ್ಕೆ ಬೆಳಿಬೇಕು, ಆ, ಸಂತೋಷ್ನ ಇನ್ನೂ ಆ, ಒಳ್ಳೆ ಒಳ್ಳೆ ಪ್ರೋಗ್ರಾಮ್ ಕೊಡಬೇಕು ಅಂತ ನಾವು ಕೇಳ್ಕೊತೀವಿ ಈ ಮುಖಾಂತರ. All the very best, thank you so much.
ನಮಸ್ಕಾರ. ಸೊ ಎಲ್ಲ ಗಣ್ಯರಿಗೂ ನಮಸ್ಕಾರ. ಮೇ ಬಿ ನನ್ನ ಪರಿಚಯ ನಿಮಗಿಲ್ಲ. ಸೊ ಎಸ್ ಕೆ ಕ್ರಿಯೇಷನಿಂದ ಪರಿಚಯ ಆಗೋ ಒಂದು ಅವಕಾಶ ಇದೆ. Thank you so much Santosh ಅವರೇ, ಈ ಥರ ಒಂದು ವೇದಿಕೆ ನನಗೆ ಅವಕಾಶ ಕೊಟ್ಟಿದ್ವಿ. ಒಂದು ಅಥ್ಲೇಟ್ ಆಗಿ, ಒಂದು ಸೈಕ್ಲಿಸ್ಟಾಗಿ ಕರ್ಕೊಬಂದು ಇಲ್ಲಿ ನಮಗೆ ಒಂದು ವೇದಿಕೆ ಕೊಡೋದು ತುಂಬ ದೊಡ್ಡ ವಿಷಯ. ಸೊ ತುಂಬ ಖುಷಿ ಆಗುತ್ತೆ. ಹೀಗೆ ನಿಮ್ಮ ಸಂಸ್ಥೆ ಬೆಳೀಲಿ, ನೂರು ವರ್ಷ ಆಗಲಿ, ನೂರು ವರ್ಷ ಸಂಭ್ರಮ ಮಾಡಿ ಅಂತ ನಾನು ಆಲ್ the best ಹೇಳ್ತೀನಿ. ಹಾಗೂ ಎಲ್ಲರಿಗೂ ತುಂಬ thanks, ನೀವೆಲ್ಲ ಬಂದಿದ್ವಿ. ನಿಮ್ಮ ಜೊತೆ ನಾನು ಶೇ ಸ್ಟೇ ಸ್ಟೇಜ್ ಶೇರ್ ಮಾಡಿದ್ದಕ್ಕೆ ತುಂಬ ಖುಷಿಯಾಗಿದೆ. Thank you sir, thank you.